ಇದು ಬಿಗ್ ಬಾಸ್. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಬಿಗ್ ಬಾಸ್. ಮೊದಲಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹೌದು, ಇದು ಬಿಗ್ ಬಾಸ್ ಧ್ವನಿಯಂತೆ ಇರಬಹುದು, ಆದರೆ ಬಿಗ್ ಬಾಸ್ ಅಲ್ಲ. ನಾನು ನನ್ನ ಒಂದು ಹೊಸ ಪ್ರಯತ್ನವನ್ನು ಮಾಡುತ್ತಿದ್ದೇನೆ. ಅದು ಏನೆಂದರೆ, ಬಿಗ್ ಬಾಸ್ ಧ್ವನಿಯಂತೆ ನಾನು ಮಾತನಾಡಬಲ್ಲೆ. ಹಾಗಾಗಿ ನಾನು ಬಿಗ್ ಬಾಸ್ಗೆ ಸಂಬಂಧ ಇರುವ ಕಾಂಟೆಂಟ್ ಮಾಡುತ್ತಲೇ ಇರುತ್ತೇನೆ. ಹೇಗೆ ಮಾಡುತ್ತೇನೆ, ಯಾವ ರೀತಿ, ಯಾವ ಕಾಂಟೆಂಟ್ ಮಾಡುತ್ತೇನೆ ಅಂತ ಕಾದು ನೋಡಿ. ಅದಕ್ಕೆ ನನಗೆ ನಿಮ್ಮ ಅನಿಸಿಕೆ ಬಹಳ ಮುಖ್ಯವಾಗಿದೆ. ದಯವಿಟ್ಟು ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ತಿಳಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇಷ್ಟವಾದಲ್ಲಿ ಲೈಕ್ ಕೂಡ ಮಾಡಿ. ಈ ಒಂದು ಹೊಸ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ನಾನು ಕೇಳಿಕೊಳ್ಳುತ್ತೇನೆ. ಆದಷ್ಟು ಬೇಗ ನಾನು ಮುಂದಿನ ವಿಡಿಯೋಲ್ಲಿ ಸಿಗುತ್ತೇನೆ. ನಿಮ್ಮ ಬೆಂಬಲವೇ ನನ್ನ ಶಕ್ತಿ. ಧನ್ಯವಾದಗಳು. ಶುಭವಾಗಲಿ.